ಸಾವಿರಾರು ಕೋಟಿಯ ಒಡೆಯ C J Roy Maruti eight hundred ಇಂದ ರೋಲ್ಸ್ ರಾಯ್ಸ್ ವರೆಗೆ ಅಂತಿಮವಾಗಿ ಸಾವಿನ ಮನೆಗೆ. ಡಾಕ್ಟರ್ CJ Roy ಅವರ ಜೀವನ ಕತೆ ಮತ್ತು ದುರಂತ ಅಂತ್ಯ. ವೀಕ್ಷಕರೇ, ಬೆಂಗಳೂರು ಅಂದ್ರೆ ಅದು ಕನಸಿನ ನಗರಿ. ಇಲ್ಲಿ ದಿನಕ್ಕೆ ಸಾವಿರಾರು ಜನ ಲಕ್ಷಾಧಿಪತಿಗಳಾಗ್ತಾರೆ. ಆದ್ರೆ ಅದೇ ಬೆಂಗಳೂರಿನ ಹೃದಯ ಭಾಗದಲ್ಲಿ ಒಂದು ಘಟನೆ ನಡೀತಾ ಇದೆ. ಅದು ಇಡೀ ದೇಶದ ಉದ್ಯಮ ಲೋಕವನ್ನೇ ಬೆಚ್ಚಿ ಬೀಳಿಸ್ತಾ ಇದೆ. ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ಅರಮನೆಯಂತಹ ಮನೆಗಳು, ಬಾಗಿಲಲ್ಲಿ ಬರೋಬ್ಬರಿ ಹನ್ನೆರಡು ರೋಲ್ಸ್ ರಾಯ್ಸ್ ಕಾರುಗಳು, ಭೋಗದ ಬದುಕಿಗೆ ಏನೇನೋ ಬೇಕೋ ಅವೆಲ್ಲವೂ ಆ ವ್ಯಕ್ತಿಯ ಕಾಲಬುಡದಲ್ಲಿತ್ತು. ಆದ್ರೆ ಆ ದಿನ ಆ ರಿಚ್ ಮೈಂಡ್ ಸರ್ಕಲ್ ಕಚೇರಿಯ ಒಳಗಡೆ ನಡೆದಿರುವಂತಹ ಒಂದು ಗುಂಡಿನ ಶಬ್ದ ಎಲ್ಲವನ್ನು ಸ್ತಬ್ಧಗೊಳಿಸಿಬಿಟ್ಟಿತು. ಹೌದು ವೀಕ್ಷಕರೇ, ನಾವು ಮಾತನಾಡ್ತಿರೋದು ಕಾನ್ಫಿಡೆನ್ಸ್ ಗ್ರೂಪ್ನ ಅಧಿಪತಿ, ರಿಯಲ್ ಎಸ್ಟೇಟ್ ಲೋಕದ ಸಾಮ್ರಾಟ ಡಾಕ್ಟರ್ CJ Roy ಅವರ ಬಗ್ಗೆ. ಮಾರುತಿ ಏಟ್ ಹಂಡ್ರೆಡ್ ಕಾರ್ನಿಂದ ಜರ್ನಿ ಶುರು ಮಾಡಿ ಸಾವಿರಾರು ಕೋಟಿ ಸಾಮ್ರಾಜ್ಯ ಕಟ್ಟಿದ ಈ ಧೀಮಂತ ವ್ಯಕ್ತಿ ಇನ್ನು ನಮ್ಮೊಂದಿಗಿಲ್ಲ. ತಾವೇ ಕಟ್ಟಿದ ಕಚೇರಿಯಲ್ಲಿ I T ದಾಳಿಯ ನಡುವೆ ಸ್ವಂತ ಗುಂಡು ಹಾರಿಸಿಕೊಂಡು ಸಾವನ್ನಪ್ಪಿದ್ದಾರೆ. ಯಾಕೀಗಾಯ್ತು? ಅಷ್ಟು ದೊಡ್ಡ ಶ್ರೀಮಂತ ಸಾವಿಗೆ ಕಾರಣವೇನು? ಇವತ್ತು ಐಫೈ ಕನ್ನಡದಲ್ಲಿ CJ Roy ಅವರ ಜೀವನದ ರೋಚಕ ಕತೆ ಮತ್ತು ಆ ಕರಾಳ ಕ್ಷಣಗಳ ಸಂಪೂರ್ಣ ಡೀಟೇಲ್ಸ್ ನೋಡ್ತಾ ಹೋಗೋಣ. ಸ್ನೇಹಿತರೆ, welcome back to i five Kannada channel. ನಾನು ನಿಮ್ಮ ವಿಕ್ಕಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾಕೆಂದ್ರೆ ನಾನು ಇದೇ ತರ ಇಂಟ್ರೆಸ್ಟಿಂಗ್ ಆಗಿರುವಂತಹ ಟ್ರೆಂಡಿಂಗ್ ಟಾಪಿಕ್ ನ ತಗೊಂಡು ವಿಡಿಯೋ ಮಾಡ್ತಾ ಇರ್ತೀನಿ. Let's start the video. ವೀಕ್ಷಕರೇ, ಘಟನೆ ನಡೆದದ್ದು ಬೆಂಗಳೂರಿನ ರಿಚ್ ಮೈಂಡ್ ಸರ್ಕಲ್ ಬಳಿ ಇರುವಂತಹ ಕಾನ್ಫಿಡೆನ್ಸ್ ಗ್ರೂಪ್ ಕಚೇರಿಯಲ್ಲಿ. ಮಾಹಿತಿಗಳ ಪ್ರಕಾರ ಆ ದಿನ I T ಅಧಿಕಾರಿಗಳು ಕಂಪನಿಯ ವ್ಯವಹಾರ ತನಿಖೆಗೆ ಕಚೇರಿಗೆ ಬಂದಿದ್ರು. ಸಾಮಾನ್ಯವಾಗಿ I T ದಾಳಿ ಅಂದ್ರೆ ಉದ್ಯಮಿಗಳಿಗೆ ಒಂದು ರೀತಿಯ ಆತಂಕ ಇದ್ದೇ ಇರುತ್ತೆ. ಆದ್ರೆ CJ Roy ಅವರು ಅಧಿಕಾರಿಗಳ ಜೊತೆ ಸಹಕರಿಸ್ತಲೇ ಇದ್ರು ಎಂದು ಕೂಡ ವರದಿಯಲ್ಲಿದೆ. ಆದ್ರೆ ಒಂದು ಕ್ಷಣದಲ್ಲಿ ಅಧಿಕಾರಿಗಳಿಗೆ ದಾಖಲೆಗಳನ್ನು ತರುತ್ತೇನೆ ಎಂದು ತಮ್ಮ ಕೊಠಡಿಯ ಒಳಗೆ ಹೋದ ರಾಯ್ ಅವರು ವಾಪಸ್ ಬರಲೇ ಇಲ್ಲ. ಅಲ್ಲಿ ಕೇಳಿಸಿದ್ದು ಗುಂಡಿನ ಸದ್ದು. ಗಾಬರಿಯಿಂದ ಅಧಿಕಾರಿಗಳು ತಮ್ಮ ಸಿಬ್ಬಂದಿಯ ಒಳಗೆ ಓಡಿ ಹೋಗಿ ನೋಡಿದಾಗ ರಾಯ್ ಅವರು ರಕ್ತದ ಮಡುವಿನಲ್ಲಿ ಬಿದ್ದಿದ್ದರು. ತಕ್ಷಣ ಅವರನ್ನು ಎಚ್ ಎಸ್ ಆರ್ ಲೇಔಟ್ನ ನಾರಾಯಣ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ವಿಧಿಯಾಟನೇ ಬೇರೆ. ಚಿಕಿತ್ಸೆ ಸಿಗದ್ರೊಳಗೆ ಅವರು ತಮ್ಮ ಪ್ರಾಣವನ್ನು ಬಿಟ್ಟಿದ್ರು. ಹೆಂಡತಿ ಲಿನಿ ರಾಯ್, ಮಗ ರೋಹಿತ್ ಮತ್ತು ಮಗಳು ರಿಯಾ ಅಕ್ಷರಶಃ ಅನಾಥರಾದರು. ಹಾಗಾದ್ರೆ ಡಾಕ್ಟರ್ CJ Roy ಅವರ zero to hero, Kerala to Bengaluru ಪ್ರಯಾಣ ಹೇಗಿತ್ತು, ಬನ್ನಿ ನೋಡ್ಕೊಂಬರೋಣ. ವೀಕ್ಷಕರೇ, ರಾಯ್ ಅವರ ಈ ಬದುಕಿನ ಹೂವಿನ ಹಾದಿ ಆಗಿರ್ಲಿಲ್ಲ. ಅವರು ಹುಟ್ಟಿದ್ದು ಕೇರಳದ ಮಧ್ಯಮ ವರ್ಗದ ಕುಟುಂಬದಲ್ಲಿ. ಆದ್ರೆ ಅವರು ಬೆಳೆದಿದ್ದೆಲ್ಲ ನಮ್ಮ ಬೆಂಗಳೂರಿನಲ್ಲಿ. ಚಿಕ್ಕ ವಯಸ್ಸಿನಲ್ಲೇ ವಿದೇಶಕ್ಕೆ ಹೋಗಿ ಫ್ರಾನ್ಸ್ ಮತ್ತು ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಶಿಕ್ಷಣ ಮುಗಿಸಿದ್ರು. ಬಿಸಿನೆಸ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಡಾಕ್ಟರೇಟ್ ಪಡೆದ ಅವರು ಮೊದಲ ಕೆಲಸಕ್ಕೆ ಸೇರಿದ್ದು ಫಾರ್ಚೂನ್ ಫೈವ್ ಹಂಡ್ರೆಡ್ ಕಂಪನಿಯಾದ ಎಚ್ ಪಿ ಅಲ್ಲಿ. ಅಲ್ಲಿ ಕಾರ್ಪೊರೇಟ್ ಜಗತ್ತಿನ ಪಟ್ಟುಗಳನ್ನು ಕಲಿತರು. ವೀಕ್ಷಕರೇ, ಎರಡ್ ಸಾವಿರದ ಆರರಲ್ಲಿ ಅವರಿಗೆ ಏನನ್ಸು ಗೊತ್ತಾ? ನಾನು ಬೇರೆಯವರಿಗಾಗಿ ಕೆಲಸ ಮಾಡೋದಲ್ಲ, ನನಗೆ ಒಂದು ಸಾಮ್ರಾಜ್ಯ ಇರಬೇಕು. ಆಗ ಹುಟ್ಟಿದ್ದೆ ಕಾನ್ಫಿಡೆನ್ಸ್ ಗ್ರೂಪ್. ರಿಯಲ್ ಎಸ್ಟೇಟ್ ಅಂದ್ರೆ ಎಲ್ಲರೂ ಸಾಲದ ಮೇಲೆ ಉದ್ಯಮ ಮಾಡ್ತಾರೆ. ಆದ್ರೆ ರಾಯ್ ಅವರ ವಿಶೇಷತೆ ಅಂದ್ರೆ ಝೀರೋ ಡೆಪ್ಟ್ ಮಾಡೆಲ್. ಅಂದ್ರೆ ಸಾಲವಿಲ್ಲದೆ ಕಂಪನಿ ಕಟ್ಟೋದು. ಅದೇ ಕಾರಣಕ್ಕೆ ಇವರು ಅಲ್ಪ ಕಾಲದಲ್ಲಿಯೇ ಕರ್ನಾಟಕ, ಕೇರಳ ಮತ್ತು ಮುಂಬೈನಲ್ಲಿ ನೂರ ಅರವತ್ತಕ್ಕೂ ಹೆಚ್ಚು ಪ್ರಾಜೆಕ್ಟ್ಗಳು ಪೂರ್ಣಗೊಳಿಸಿದ್ರು. ಒಂದು ಅಂದಾಜಿನ ಪ್ರಕಾರ ಇವರ ಆಸ್ತಿಯ ಮೌಲ್ಯ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿಗೂ ಅಧಿಕವಾಗಿತ್ತು. ಕಾರುಗಳ ಸಾಮ್ರಾಜ್ಯ ಮತ್ತು ಆ ಒಂದು ಮಾರುತಿ ಏಟ್ ಹಂಡ್ರೆಡ್. ಗೆಳೆಯರೆ, CJ Roy ಅಂದ್ರೆ ನಮಗೆ ತಟ್ಟನೆ ನೆನಪಾಗುವುದೇ ಅವರ ಐಷಾರಾಮಿ ಕಾರುಗಳು. ಭಾರತದಲ್ಲಿ ಅತಿ ಹೆಚ್ಚು ಎಕ್ಸ್ಪೆನ್ಸಿವ್ ಗ್ಯಾರೇಜ್ ಹೊಂದಿರುವಂತಹ ವ್ಯಕ್ತಿ ಅವರು. ಬರೋಬ್ಬರಿ ಎರಡು ನೂರಕ್ಕೂ ಹೆಚ್ಚು ಕಾರುಗಳು ಅವರ ಬಳಿ ಇದ್ದು, ಅದರಲ್ಲಿ ಹನ್ನೆರಡು ರೋಲ್ಸ್ ರಾಯ್ಸ್ ಕಾರುಗಳು ಇದ್ವು ಅಂದ್ರೆ ನೀವು ನಂಬೋದೇ ಇಲ್ಲ. ವೀಕ್ಷಕರೇ, ಇತ್ತೀಚೆಗಷ್ಟೇ ಹತ್ತು ಕೋಟಿ ಕೊಟ್ಟು ಹನ್ನೆರಡನೆಯ ರೋಲ್ಸ್ ರಾಯ್ಸ್ ಪ್ಯಾಂಟಮ್ ಅನ್ನು ಖರೀದಿಸಿದ್ರು. ಅಷ್ಟೇ ಯಾಕೆ, ಹದಿನೈದು ಕೋಟಿ ಬೆಲೆಯ ಬುಗಾಟಿ ವೆರಾನಾ, ಪೋರ್ಷೆ, ಮೆಕ್ಲಾರನ್ ನಂತಹ ಸೂಪರ್ ಕಾರುಗಳ ಒಡೆಯ ಇವರು. ಆದ್ರೆ ಇಷ್ಟೆಲ್ಲ ಕಾರುಗಳಿದ್ರು ಅವರಿಗೆ ಅತಿ ಹೆಚ್ಚು ಪ್ರೀತಿ ಇದ್ದದ್ದು ಯಾವುದರ ಮೇಲೆ ಗೊತ್ತಾ? ಅವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಒಂದು ಪಾಯಿಂಟ್ ಹತ್ತು ಲಕ್ಷಕ್ಕೆ ತಗೊಂಡಿದ್ದ ಮೊದಲ ಕಾರ್ ಮಾರುತಿ ಏಟ್ ಹಂಡ್ರೆಡ್ ಮೇಲೆ. ಆ ಹಳೆಯ ಕಾರುಗಳನ್ನು ಅವರು ಎಲ್ಲೋ ಮಾರಿಬಿಟ್ಟಿದ್ರು. ಆದ್ರೆ ಶ್ರೀಮಂತರಾದ ಮೇಲೆ ಆ ಹಳೆಯ ಕಾರಿನ ನೆನಪು ಅವರನ್ನು ಕಾಡಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅನೌನ್ಸ್ ಮಾಡಿದ್ರು, ನನ್ನ ಹಳೆ ಕಾರ್ ಹುಡುಕಿ ಕೊಡಿ, ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ. ಕೊನೆಗೆ ಆ ಕಾರು ಗುಜರಿ ಸೇರುವ ಸ್ಥಿತಿಯಲ್ಲಿದ್ದಾಗ ಅದನ್ನು ಮರಳಿ ತಂದು ತನ್ನ ಐಷಾರಾಮಿ ಗ್ಯಾರೇಜಿನಲ್ಲಿ ಇಟ್ಕೊಂಡಿದ್ರು. ನನ್ನ ಹತ್ರ ಬುಗಾಟಿ ಇರ್ಬೋದು, ಆದ್ರೆ ಮಾರುತಿ ಏಟ್ ಹಂಡ್ರೆಡ್ ನನ್ನ ಲೈಫ್ ನ ಎಮೋಷನ್ ಅಂತ ಹೇಳಿದ್ರಂತೆ. ಇನ್ನು ದಾನ ಧರ್ಮ ಮತ್ತು ವಿವಾದದ ಸುಳಿ. ವೀಕ್ಷಕರೇ, ರಾಯ್ ಅವರು ಕೇವಲ ಉದ್ಯಮಿಯಾಗಿರಲಿಲ್ಲ, ಸಿನಿಮಾ ರಂಗದಲ್ಲೂ ಬಂಡವಾಳ ಹೂಡಿದ್ರು. ಮಲಯಾಳಂನ ದೊಡ್ಡ ಸಿನಿಮಾಗಳಾದ ಮಾರಕ್ಕರ್ಗೆ ಪ್ರೊಡ್ಯೂಸರ್ ಆಗಿದ್ರು. ಅವರ ದಾನ ಧರ್ಮದ ಗುಣದ ಬಗ್ಗೆಯೂ ಮಾತನಾಡಲೇಬೇಕು. ಎರಡ್ ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಮುನ್ನೂರು ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡುವ ಕನಸು ಕಂಡಿದ್ರು. ಕೇರಳದ ಪ್ರವಾಸದ ಸಮಯದಲ್ಲಿ ನೂರಾರು ಮನೆ ಕಟ್ಟಿಕೊಟ್ಟಿದ್ದಾರೆ. ಆದ್ರೆ ನಾಣ್ಯಕ್ಕೆ ಎರಡು ಮುಖ ಇರುವಂತೆ ಕಾನ್ಫಿಡೆನ್ಸ್ ಗ್ರೂಪ್ ಮೇಲೆ ವಿವಾದಗಳು ಇದ್ವು. ಅಪಾರ್ಟ್ಮೆಂಟ್ ನೀಡಲು ವಿಳಂಬ ಮಾಡಿದ್ದಾರೆ ಎಂದು ಗ್ರಾಹಕರು ಪ್ರತಿಭಟನೆ ಮಾಡಿದ್ರು. ಕೆಲವು ಪ್ರಾಜೆಕ್ಟ್ಗಳಲ್ಲಿ ನಿಯಮ ಉಲ್ಲಂಘನೆ ಆರೋಪ ಕೂಡ ಕೇಳಿ ಬಂದಿತ್ತು. ಆ ಒತ್ತಡಗಳು ಮತ್ತು I T ದಾಳಿಗಳ ತನಿಖೆ ಬಹುಶಃ ಅವರ ಮನಸ್ಸಿಗಾಗಿ ಕುಗ್ಗಿರಬಹುದು ಎಂದು ಚರ್ಚೆ ಉದ್ಯಮಿಗಳ ವಲಯದಲ್ಲಿ ನಡೀತಾ ಇದೆ. ವೀಕ್ಷಕರೇ, ಇವತ್ತು CJ Roy ಅವರು ನಮ್ಮ ಕಣ್ಮುಂದೆ ಇಲ್ಲ. ಆದ್ರೆ ಅವರ ಈ ಕತೆ ನಮಗೆ ದೊಡ್ಡ ಪಾಠ ಹೇಳಿಕೊಡುತ್ತೆ. ಬರಿಗೈಯಲ್ಲಿ ಬಂದು ಪ್ರಪಂಚವನ್ನೇ ಗೆಲ್ಲಬಹುದು, ಕೋಟ್ಯಾಂತರ ಆಸ್ತಿ ಮಾಡಬಹುದು, ಆದ್ರೆ ಕೊನೆಯಲ್ಲಿ ಮಾನಸಿಕ ನೆಮ್ಮದಿ ಮತ್ತು ಶಾಂತಿ ಇಲ್ಲದೆ ಇದ್ರೆ ಈ ಯಾವ ಕೋಟಿಗೂ ನಮ್ಮನ್ನು ಉಳಿಸಲ್ಲ. ಸಾವಿರಾರು ಕೋಟಿ ಇದ್ರೂ ಆ ಕ್ಷಣದ ಒಂದು ತಪ್ಪು ನಿರ್ಧಾರ ಎಲ್ಲವನ್ನು ಮಣ್ಣು ಮಾಡುತ್ತೆ. ನಿನ್ನ ಹತ್ರ ಎಷ್ಟು ಕೋಟಿ ಇದೆ ಅಂತ ಇಂಪಾರ್ಟೆಂಟ್, ನಿನ್ನ ಹತ್ರ ನೆಮ್ಮದಿ ಇದೆ, ಮನಃಶಾಂತಿ ಇದೆ, ಅದೇ ಒಂದು ದೊಡ್ಡ ಕೋಟಿ ಇದ್ದ ಹಾಗೆ. ನೀನು ಮಾರುತಿ ಏಟ್ ಹಂಡ್ರೆಡ್ ಇಂದ ಬಂದು ರೋಲ್ಸ್ ರಾಯ್ಸ್ ತಗೊಂಡಿದ್ಯಾ, ಅದು ಮ್ಯಾಟರ್ ಆಗಲ್ಲ. ವೀಕ್ಷಕರೇ, ಈ ವ್ಯಕ್ತಿಯ ಒಂದು ಜೀವನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ವ್ಯಕ್ತಿ ಹುಟ್ಟಿದ್ದು ಕೇರಳದ ಮಧ್ಯಮ ಕುಟುಂಬದಲ್ಲಿ, ಆದ್ರೆ ಅವರು ಬೆಳೆದಿಲ್ಲ ನಮ್ಮ ಬೆಂಗಳೂರಿನಲ್ಲೇ. ಆ ಶಿಕ್ಷಣಕ್ಕಾಗಿ ಫ್ರಾನ್ಸ್ ಅಥವಾ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿ ಶಿಕ್ಷಣವನ್ನು ಕೂಡ ಮುಗಿಸಿದ್ದಾರೆ. ಆದ್ರೆ ಈ ವ್ಯಕ್ತಿ ಯಾವ ರೀತಿ ಇದೆ ಗೊತ್ತಾ? ಮುಂದಿನ ಜನ್ಮದಲ್ಲೂ ಬಂದ್ರು ಕೂಡ ಆರಾಮವಾಗಿ ಕುಂತು ತಿನ್ನುವಷ್ಟು ಆಸ್ತಿ ಇದ್ರೂ ಕೊನೆಗೂ ನೆಮ್ಮದಿ ಇಲ್ಲದೆ ಆ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಇದನ್ನೇ ಕನ್ನಡ ಚಿತ್ರರಂಗದ ನಟ ಕೂಡ ಹೇಳ್ತಾ ಇರೋದು, ಅವರೇ ದರ್ಶನ್. ದರ್ಶನ್ ಅವರು ಲಿಟ್ರಲ್ ಆಗಿ ಬಡ್ಕೋತಾ ಇದ್ದಾರೆ, ನೀವು ಯಾವ ಕೆಲಸ ಮಾಡ್ತೀರಾ, ಏನ್ ಮಾಡ್ತೀರಾ ಅದು ಮ್ಯಾಟ್ರ್ ಆಗಲ್ಲ ಮಗ, ನೀವು ನೆಮ್ಮದಿಯಿಂದ ಇದ್ದೀರಾ ಅದು ಮ್ಯಾಟ್ರ್ ಆಗುತ್ತೆ, ಇದ್ರೆ ನೆಮ್ಮದಿಯಾಗಿರಿ ಅಂತ ಅವರ ವಾದ ಕೂಡ ಆಗಿದೆ. ಇದು ಫ್ರೆಂಡ್ಸ್ CJ Roy ಅವರ ಒಂದು ಬದುಕಿನ ಕತೆ. ಅವರು ಹುಟ್ಟು ಬೆಳೆದಿದ್ದು, ಅವರ ಶಿಕ್ಷಣ ಮತ್ತು ಅವರ ಬಿಸಿನೆಸ್ ಮತ್ತು ಅವರ ಕಾನ್ಫಿಡೆನ್ಸ್ ಗ್ರೂಪ್ನ ಕತೆ. ವೀಕ್ಷಕರೇ, ನಿಮಗೇನು ಅನಿಸ್ತಾ ಇದೆ CJ Roy ಅವರ ಈ ಆತ್ಮಹತ್ಯೆ ಹಿಂದೆ ಯಾವುದಾದ್ರೂ ದೊಡ್ಡ ಸಂಚಿದೆ ಅಥವಾ ವ್ಯವಸ್ಥೆಯ ಒತ್ತಡಕ್ಕೆ ಅವರು ಬಲಿಯಾದ್ರ? ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇಂತಹ ನಿಖರವಾದ ಮತ್ತು ಸತ್ಯವಾದ ಸ್ಟೋರಿಗಾಗಿ ನಿಮ್ಮ ನೆಚ್ಚಿನ I five Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾಕೆಂದ್ರೆ ನಾವು ಈ ಮುಂಚೆ ಬರೀ ರೈಲ್ವೆ ರಿಲೇಟೆಡ್ ವಿಡಿಯೋ ಮಾತ್ರ ಮಾಡ್ತಾ ಇದ್ವಿ. ಹಾಗಂತ ಈಗ ರೈಲ್ವೆ ರಿಲೇಟೆಡ್ ವಿಡಿಯೋ ಮಾಡೋದಿಲ್ಲ ಅಂತ ಏನಲ್ಲ, ರೈಲ್ವೆ ರಿಲೇಟೆಡ್ ವಿಡಿಯೋ ಜೊತೆಗೇನೆ ನಾವು ಟ್ರೆಂಡಿಂಗ್ ಟಾಪಿಕ್ ನ ಫಿಲಿಂ ರಿಲೇಟೆಡ್ ಹಾಗೂ ಕ್ರಿಕೆಟ್ ನ್ಯೂಸ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಅದರಲ್ಲೂ ಬಹಳ ಜನ ಕಮೆಂಟ್ ನಲ್ಲಿ ಕೂಡ ಕೇಳ್ತಾ ಇದ್ರು, ಇದ್ರ ಬಗ್ಗೆ ವಿಡಿಯೋ ಮಾಡಿ, ಟ್ರೆಂಡಿಂಗ್ ಟಾಪಿಕ್ ನ ತಗೊಳ್ಳಿ ಅಂತ. ಅದಕ್ಕಾಗಿ ಅವರ ಒಂದು ಅನಿಸಿಕೆ ಮೇರೆಗೆ, ಅವರ ಒಂದು ಒತ್ತಾಯದ ಮೇರೆಗೆ ಟ್ರೆಂಡಿಂಗ್ ಟಾಪಿಕ್ ನ ತಗೊಂಡು ವಿಡಿಯೋನ ಮಾಡ್ತಾ ಇದ್ವಿ. ಈಗಾಗಲೇ ಇನ್ನೊಂದು ವಿಡಿಯೋ ಕೂಡ ಬರ್ತಾ ಇದೆ. ಅದು ನಮ್ಮ ಬಜೆಟ್ ಮೇಲೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಯಾವ ರೀತಿಯಾಗಿ ನಮ್ಮ ಒಂಬತ್ತು ಮಹತ್ವ ಯೋಜನೆಗಳಿದಾವಲ್ಲ, ಗಿಣಿಗೆರೆ, ರಾಯಚೂರು, ಮಹಬೂಬ್ ನಗರ, ಅವೆಲ್ಲ ಒಂದು ಟೋಟಲ್ ಒಂಬತ್ತು ಮಹತ್ವಾಕಾಂಕ್ಷೆ ಯೋಜನೆ ಇದೆ. ಅದರ ಮೇಲೆ ಒಂದು ಕಂಪ್ಲೀಟ್ ವಿಡಿಯೋನ ಮಾಡಿದ್ದೀವಿ. ಇನ್ನೇನು ಇನ್ನೊಂದು ಟೂ ತ್ರೀ ಡೇಸ್ ಅಲ್ಲಿ ಅದು ಕೂಡ ವಿಡಿಯೋ ಅಪ್ಡೇಟ್ ಆಗುತ್ತೆ ನಮಗೆ. ನಿಮ್ಮ ಒಂದು ಬೆಂಬಲ, ಪ್ರೀತಿ, ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ. ಕನ್ನಡ ಇಂಡಸ್ಟ್ರಿಯಲ್ಲಿರುವಂತಹ ಕನ್ನಡ ನಟ ನಟಿಯರನ್ನ, ಕ್ರೀಡೆಯಲ್ಲಿರುವಂತಹ ಕ್ರೀಡಾಪಟುಗಳನ್ನ, ಕರ್ನಾಟಕದಲ್ಲಿ ಇರುವಂತಹ ಕಂಟೆಂಟ್ ಕ್ರಿಯೇಟರ್ನ ಕನ್ನಡಿಗರೇ ಬೆಳೆಸಬೇಕು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.